ವೀಕ್ಷಕರೇ ನಮಸ್ಕಾರ. Jeeth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ಮನೆಯ ಈ ದಿಕ್ಕಿನಲ್ಲಿ ಪೊರಕೆ ಇಟ್ಟು ನೋಡಿ, ಲಕ್ಷ್ಮಿ ಮನೆಗೆ ಓಡೋಡಿ ಬರ್ತಾಳೆ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ ನೋಡಿ. ಈ ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋ ಕೆಳಗೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ ನಾರಾಯಣರ ಸಮೇತ ನಮ್ಮ ಮನೆಗೆ ಬಂದು ಸ್ಥಿರವಾಗಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಎಲ್ಲರ ಮನೆಯಲ್ಲೂ ಕಸ ಗುಡಿಸ್ತಾರೆ, ಆದ್ರೆ ಪೊರಕೆ ತಪ್ಪಾದ ಜಾಗದಲ್ಲಿ ಇಟ್ಟು ಹಣಕಾಸಿಗೆ ಸಮಸ್ಯೆ ಮಾಡ್ಕೊಂಡ್ಬಿಡ್ತಾರೆ. ಪೊರಕೆ ಇಡೋದಕ್ಕೂ ಒಂದು ಜಾಗ ಇದೆ. ಆ ಜಾಗ ಯಾವುದು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಿದ್ದೀವಿ, ಅದನ್ನ ತಿಳ್ಕೊಂಡ್ಬಿಡಿ. ಅಸಲಿಗೆ ನಿಮ್ಮ ಮನೆಯ ಮೂಲೆಯಲ್ಲಿ ಇರುವ ಪೊರಕೆ ಇದೆಯಲ್ಲ, ಅದನ್ನ ಕೇವಲ ಪೊರಕೆ ಅಂದ್ಕೊಂಡು ನಿರ್ಲಕ್ಷ್ಯ ಮಾಡಬೇಡಿ. ಆ ಪೊರಕೆ ನಿಮ್ಮ ಅದೃಷ್ಟವನ್ನೇ ಬದಲಾಯಿಸೋ ಶಕ್ತಿ ಹೊಂದಿದೆ. ಅದ್ ಹೇಗೆ ಅಂತ ಈಗ ಒಂದೊಂದಾಗಿ ಹೇಳ್ತಾ ಹೋಗ್ತೇವೆ. ನೀವು ಕೂಡ ಈ ನಿಯಮಗಳನ್ನ ತಪ್ಪದೆ ಪಾಲಿಸಿ. ಆದ್ರೆ ಅದಕ್ಕೂ ಮುಂಚೆ ನೀವು ಮಾಡಬೇಕಾಗಿರುವ ಮೊದಲ ಕೆಲಸ ಏನಪ್ಪಾ ಅಂದ್ರೆ ಈ ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ಬೆಳಿಗ್ಗೆ ಎದ್ದಾಕ್ಷಣ ಹಾಗೆ ಸಂಜೆ ಕತ್ತಲಾಗೋ ಮುಂಚೆ ಅದೆಷ್ಟೋ ಮನೆಗಳಲ್ಲಿ ಇರುವ ಹಿರಿಯರು ಗೊಣಗೋದಕ್ಕೆ ಶುರು ಮಾಡ್ಬಿಡ್ತಾರೆ. ನಿಮಗೂ ಆ ಅನುಭವ ಆಗಿರಬಹುದು. ಅದೇನಪ್ಪಾ ಅಂದ್ರೆ ಕಸಗುಡಿಸು ಅಂತ ಹೇಳ್ತಾನೆ ಇರ್ತಾರೆ. ಆ ಮಾತುಗಳು ಕಿರಿಕಿರಿ ಆಗ್ತಿರುತ್ತೆ ನಿಜ. ಆದ್ರೆ ಅವರು ಹಾಗೆ ಹೇಳೋದಕ್ಕೂ ಕಾರಣ ಏನಂದ್ರೆ ಅದು ಲಕ್ಷ್ಮಿ ಮನೆಗೆ ಬರೋ ಸಮಯ. ಆ ಸಮಯದಲ್ಲಿ ಮನೆ ಸ್ವಚ್ಛವಾಗಿದ್ದರೆ ಲಕ್ಷ್ಮಿ ಸಂತುಷ್ಟಳಾಗಿ ಅಲ್ಲೇ ನೆಲೆಸಿ ಬಿಡ್ತಾಳೆ. ಲಕ್ಷ್ಮಿ ಖುಷಿ ಖುಷಿಯಿಂದ ಬಂದ್ಮೇಲೆ ಇನ್ನೇನು, ಧನ ಪ್ರಾಪ್ತಿಯಾಗೋದ್ರ ಜೊತೆ ಜೊತೆಗೆ ನಿಮ್ಮ ಜೀವನದಲ್ಲಿ ಇರೋ ಕಷ್ಟಗಳನ್ನೆಲ್ಲ ಆಕೆ ದೂರ ಮಾಡಿಬಿಡ್ತಾಳೆ. ಆದ್ರೆ ಈಗ ಕಾಲ ಬದ್ಲಾಗ್ ಹೋಗಿದೆ. ಪೊರಕೆಯ ಸ್ಥಾನ ವ್ಯಾಕ್ಯೂಮ್ ಕ್ಲೀನರ್ ತೆಗೆದುಕೊಂಡಿದೆ. ಇದರಿಂದ ಒಂದು ಬಾರಿ ಮನೆ ಕ್ಲೀನ್ ಮಾಡಿದ್ರೆ ಸಾಕು, ಇಡೀ ವಾರ ಕಸ ಗುಡಿಸುವ ಅವಶ್ಯಕತೆ ಇಲ್ಲ, ನೆಲ ಒರೆಸೋದು ಬೇಕಾಗಿಲ್ಲ. ಆದ್ರೆ ಒಮ್ಮೆ ನೀವು ಪೊರಕೆಯ ಮಹತ್ವ ತಿಳಿದುಕೊಂಡ್ರೆ ಸಾಕು, ವ್ಯಾಕ್ಯೂಮ್ ಕ್ಲೀನರ್ ಅನ್ನೇ ಪಕ್ಕಕ್ಕೆ ಇಟ್ಟು ಪೊರಕೆಯನ್ನ ಹಿಡಿದುಕೊಂಡು ಬೆನ್ನು ಬಗ್ಗಿಸಿ ಕಸ ಗುಡಿಸೋದಕ್ಕೆ ಶುರು ಮಾಡ್ಬಿಡ್ತೀರಾ. ಹೌದು ವೀಕ್ಷಕರೇ, ಈ ಪೊರಕೆ ಅಥವಾ ಕಸಬರಿಕೆ ಇದೆಯಲ್ಲ, ಅದನ್ನ ಸಾಮಾನ್ಯ ಅಂತ ಅಂದ್ಕೋಬೇಡಿ. ಇದು ಸಂಪತ್ತಿನ ದೇವತೆಯಾದ ಲಕ್ಷ್ಮೀ ದೇವತೆಗೆ ಸಂಬಂಧಿಸಿದೆ. ಆದ್ದರಿಂದ ಪೊರಕೆ ಕೇವಲ ಸ್ವಚ್ಛಗೊಳಿಸುವ ವಿಷಯವಲ್ಲ, ಅದು ಶ್ರೀಮಂತರಾಗಲು ಸಹಾಯ ಮಾಡುತ್ತದೆ. ವಾಸ್ತುಶಾಸ್ತ್ರದಲ್ಲಿ ಪೊರಕೆಗೆ ವಿಶೇಷ ಪ್ರಾಮುಖ್ಯತೆ ನೀಡಲಾಗಿದೆ. ಅಲ್ಲದೆ ಪೊರಕೆ ಖರೀದಿಸುವುದರಿಂದ ಹಿಡಿದು ಮನೆಯಲ್ಲಿ ಪೊರಕೆಯನ್ನ ಇಡಲು ಸರಿಯಾದ ಸ್ಥಳ ಮತ್ತು ಅದನ್ನ ಹೇಗೆ ಬಳಸುವುದು ಎಂದು ವಾಸ್ತುಶಾಸ್ತ್ರದಲ್ಲೂ ಹೇಳಲಾಗಿದೆ. ಈ ನಿಯಮಗಳನ್ನ ಅನುಸರಿಸುವ ಮೂಲಕ ಲಕ್ಷ್ಮೀದೇವಿಯ ಆಶೀರ್ವಾದವನ್ನ ಪಡೆಯಬಹುದು. ಆಶೀರ್ವಾದ ಸಿಕ್ಮೇಲೆ ಇನ್ನೇನು, ಆ ವ್ಯಕ್ತಿಯ ಮನೆ ಯಾವಾಗಲೂ ಸಂಪತ್ತಿನಿಂದ ತುಂಬಿರುತ್ತೆ. ಆ ವ್ಯಕ್ತಿಯಷ್ಟೇ ಅಲ್ಲ, ಆತನ ಕುಟುಂಬದವರು ಕೂಡ ಪ್ರತಿಯೊಂದು ಕೆಲಸ ಕಾರ್ಯಗಳಲ್ಲಿ ಯಶಸ್ಸನ್ನ ಪಡಿತಾ ಹೋಗ್ತಾರೆ. ಆದ್ದರಿಂದ ಪೊರಕೆಯನ್ನ ಯಾವ ಕಾರಣಕ್ಕೂ ನಿರ್ಲಕ್ಷ್ಯ ಮಾಡದಿರಿ.
ನಂಬಿಕೆಗಳ ಪ್ರಕಾರ ಪೊರಕೆಯನ್ನ ಎಲ್ಲೆಂದರಲ್ಲಿ ಇಡುವ ಹಾಗಿಲ್ಲ. ಮನೆಯ ಯಾವುದಾದರೂ ಒಂದು ಮೂಲೆಯಲ್ಲಿ ಇಡಬೇಕು. ಅದನ್ನ ಎಲ್ಲರ ಕಣ್ಣಿಗೆ ಕಾಣುವಂತೆ ಇಡಬಾರದು. ಇನ್ನು ಸ್ವಚ್ಛಗೊಳಿಸುವ ಸಮಯದಲ್ಲಿ ಮಾತ್ರ ಪೊರಕೆಯನ್ನ ತೆಗೆದರೆ ಸಾಕು. ಪೊರಕೆ ಮನೆಯಲ್ಲಿರುವ ಕೊಳಕನ್ನ ಹೊರಹಾಕುತ್ತದೆ. ಅದರ ಜೊತೆಗೇನೆ ಬಡತನ ತರುವ ಅಲಕ್ಷ್ಮಿಯ ಹಾಗೂ ಮನೆಯಲ್ಲಿರುವ ಎಲ್ಲಾ ರೀತಿಯ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕುವ ಶಕ್ತಿ ಈ ಪೊರಕೆಗೆ ಇರುತ್ತದೆ. ಕೆಲವರು ಪೊರಕೆಯನ್ನ ಅಡುಗೆ ಮನೆಯಲ್ಲೋ ಇಲ್ಲ ಮಲಗೋ ಕೋಣೆಯಲ್ಲೋ ಇಟ್ಟಿರ್ತಾರೆ. ಅದೇ ನೋಡಿ ಎಲ್ಲ ಮಾಡೋ ದೊಡ್ಡ ತಪ್ಪು. ಯಾವ ಕಾರಣಕ್ಕೂ ಪೊರಕೆಯನ್ನ ಹಾಸಿಗೆ ಕೆಳಗೆ ಅಥವಾ ಮಲಗುವ ಕೋಣೆಯಲ್ಲಿ ಇಡಬಾರದು. ಇದರ ಜೊತೆಗೆ ಅಡುಗೆ ಮನೆಯಲ್ಲೂ ಇಡಬಾರದು. ಅಡುಗೆ ತಯಾರಿಸುವಾಗ ಸಹಜವಾಗಿ ಅಲ್ಲಿ ಕಸ ಬೀಳುತ್ತಲೇ ಇರುತ್ತೆ. ಆದ್ದರಿಂದ ಪದೇ ಪದೇ ಕಸಗುಡಿಸಬೇಕಾಗುತ್ತದೆ. ಹಾಗಾಗಿ ಗೃಹಿಣಿಯರು ಅಡುಗೆ ಮನೆಯ ಮೂಲೆಯಲ್ಲೇ ಕಸಗುಡಿಸಲು ಪೊರಕೆಯನ್ನ ಇಟ್ಟಿರ್ತಾರೆ. ಹಾಗೆ ಮಾಡದಿರಿ. ಪೊರಕೆಯನ್ನ ಅಡುಗೆ ಮನೆಯಲ್ಲಿ ಇಡುವುದರಿಂದ ಮನೆಯ ಸದಸ್ಯರಿಗೆ ಆರೋಗ್ಯ ಸಂಬಂಧಿ ಸಮಸ್ಯೆ ಹೆಚ್ಚಾಗಿ ಕಾಡುತ್ತದೆ. ಪೊರಕೆಯ ಬದಲು ಬಟ್ಟೆಯಿಂದ ಸ್ವಚ್ಛಗೊಳಿಸಿ. ಹಾಗೆಯೇ ಪೊರಕೆ ಹೊರಗಿನ ಜನ ಮನೆಗೆ ಬಂದಾಕ್ಷಣ ಅವರ ಕಣ್ಣಿಗೆ ಬೀಳದಂತೆ ತೆಗೆದಿಟ್ಟು ಬಿಡಿ. ಇದು ಅಪಶಕುನ ಎಂದು ಹೇಳಲಾಗುತ್ತೆ. ನೀವು ಯಾವತ್ತೂ ಪೊರಕೆಯನ್ನ ಬಳಸುವ ಮೊದಲು ಅದಕ್ಕೆ ನಮಸ್ಕಾರ ಮಾಡಿ. ಪೊರಕೆ ಅನುಮತಿ ಪಡೆದ ನಂತರವೇ ಅದನ್ನ ಬಳಸಬೇಕು. ಈ ರೀತಿ ಮಾಡಿ ಮನೆಯಲ್ಲಿ ದುಷ್ಟ ನಕಾರಾತ್ಮಕ ಶಕ್ತಿಗಳನ್ನ ತೊಡೆದು ಹಾಕುವಂತೆ ಪೊರಕೆಯ ಬಳಿ ಪ್ರಾರ್ಥಿಸಿದ್ರೆ ಸಾಕು. ಪೊರಕೆಗೆ ನಮಸ್ಕರಿಸುವುದರಿಂದ ಪೊರಕೆಯಲ್ಲಿರುವ ಲಕ್ಷ್ಮೀದೇವಿಯ ಆಶೀರ್ವಾದ ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆಯೇ ಕಸಗುಡಿಸುವಾಗ ಯಾರಿಗಾದರೂ ಪೊರಕೆ ತಾಗಿದ್ರೆ ತಪ್ಪದೆ ನಮಸ್ಕಾರ ಮಾಡಿ ನಿಮ್ಮ ಕೆಲಸವನ್ನ ಮುಂದುವರೆಸಿ. ಹಾಗೆಯೇ ಪೊರಕೆಯನ್ನ ಹಿಡಿದುಕೊಂಡು ಕಸಗುಡಿಸುವಾಗ ಸಮಯವನ್ನ ನೋಡಿಕೊಳ್ಳಿ. ಕಾರಣ ಸೂರ್ಯೋದಯದ ನಂತರ ಮತ್ತು ಸೂರ್ಯಾಸ್ತದ ಸ್ವಲ್ಪ ಮೊದಲು ಪೊರಕೆಯನ್ನ ಬಳಸಿ. ಸೂರ್ಯಾಸ್ತದ ಸಮಯದಲ್ಲಿ ಮತ್ತು ನಂತರ ಎಂದಿಗೂ ಗುಡಿಸಬೇಡಿ. ಹೀಗೆ ಮಾಡುವುದರಿಂದ ತಾಯಿ ಲಕ್ಷ್ಮಿ ಕೋಪಗೊಂಡು ಆ ವ್ಯಕ್ತಿಯನ್ನ ಬಡವನನ್ನಾಗಿ ಮಾಡ್ತಾಳೆ. ಆದ್ದರಿಂದ ಯಾವಾಗ ಬೇಕೋ ಆಗ ಕಸಗುಡಿಸುವ ಅಭ್ಯಾಸ ಇದ್ರೆ ಮೊದಲು ಬಿಟ್ಟು ಬಿಡಿ. ವಾಸ್ತುಶಾಸ್ತ್ರದ ಪ್ರಕಾರ ಒಡೆದ, ಮುರಿದ ಹಾಗೂ ಹಾಳಾಗಿರುವ ಪೊರಕೆಯನ್ನ ಬಳಸಲೇಬಾರದು. ಇದು ಮನೆಯಲ್ಲಿರುವ ನಕಾರಾತ್ಮಕತೆಯನ್ನ ಹೆಚ್ಚಿಸುತ್ತದೆ. ಪೊರಕೆಯನ್ನ ಕಾಲಕಾಲಕ್ಕೆ ಬದಲಾಯಿಸ್ತಾ ಇರಿ. ಹೆಚ್ಚು ಸವೆದಿರುವಂತಹ ಪೊರಕೆಯನ್ನ ಪದೇ ಪದೇ ಬಳಸದಿರಿ. ಅದರ ಬದಲು ಹೊಸ ಪೊರಕೆಯನ್ನ ಮನೆಗೆ ತಂದು ಬಿಡಿ. ಹಾಗಂತ ಯಾವ್ಯಾವ ದಿನದಂದು ಪೊರಕೆಯನ್ನ ತರದಿರಿ. ಅಮಾವಾಸ್ಯೆ, ಮಂಗಳವಾರ, ಶನಿವಾರ ಮತ್ತು ಭಾನುವಾರ ಪೊರಕೆ ಖರೀದಿಸಿ ಮನೆಗೆ ತನ್ನಿ. ಇದು ಪೊರಕೆ ಖರೀದಿಗೆ ಉತ್ತಮ ದಿನಗಳು ಎಂದು ಹೇಳಲಾಗುತ್ತೆ. ಹಾಗೆಯೇ ಸೋಮವಾರ, ಬುಧವಾರ, ಗುರುವಾರ, ಶುಕ್ರವಾರ ಹಾಗೂ ಶುಕ್ಲಪಕ್ಷದಲ್ಲಿ ಪೊರಕೆಯನ್ನ ಖರೀದಿ ಮಾಡಬೇಡಿ. ಈ ದಿನ ಪೊರಕೆ ಖರೀದಿ ಮಾಡಿದ್ರೆ ನಿಮಗೆ ದಾರಿದ್ರ್ಯ ತಪ್ಪಿದ್ದಲ್ಲ. ಯಾವ ಕಾರಣಕ್ಕೂ ಪೊರಕೆಯಿಂದ ಮನುಷ್ಯರಿಗಾಗಲಿ ಅಥವಾ ಪ್ರಾಣಿಗಳಿಗಾಗಲಿ ಹೊಡೆಯಬಾರದು. ಸುಮ್ಮನೆ ತಮಾಷೆಗೂ ಪೊರಕೆಯನ್ನ ಅವರ ಮೇಲೆ ಎತ್ತಬಾರದು. ಹೀಗೆ ಮಾಡುವುದರಿಂದ ಲಕ್ಷ್ಮೀ ಮುನಿಸಿಗೆ ಗುರಿಯಾಗಬೇಕಾಗುತ್ತೆ. ಲಕ್ಷ್ಮೀ ಮುನಿಸಿಕೊಂಡರೆ ಅಷ್ಟೇ, ನಿಮಗೆ ಒಂದಲ್ಲ ಒಂದು ಕಂಟಕಗಳು ನಿಮ್ಮನ್ನ ಹುಡುಕಿಕೊಂಡು ನೀವಿದ್ದಲ್ಲಿಗೆ ಬಂದು ಬಿಡುತ್ತೆ. ಕೇಳಿಸ್ಕೊಂಡ್ರಾ ಪೊರಕೆಯನ್ನ ಯಾವ್ಯಾವಾಗ ತರಬೇಕು ಹಾಗೂ ಹೇಗೆ ಬಳಸಬೇಕು ಅಂತ? ಈಗ ಪೊರಕೆಯನ್ನ ಯಾವ ದಿಕ್ಕಿನಲ್ಲಿ ಇಟ್ರೆ ಉತ್ತಮ ಅನ್ನೋದನ್ನ ಹೇಳ್ತೇವೆ, ಕೇಳಿಸ್ಕೊಳ್ಳಿ.
ಇದಕ್ಕೇನೆ ನಾವು ಈ ವಿಡಿಯೋದ ಆರಂಭದಲ್ಲಿ ನಿಮ್ಮ ಮನೆಯಲ್ಲಿ ಪೊರಕೆ ಎಲ್ಲಿ ಇಡ್ತೀರಾ ಅನ್ನೋದನ್ನ ನೋಡ್ಕೊಂಡ್ ಬನ್ನಿ ಅಂತ ಹೇಳಿದ್ದು. ಆಯ್ತು, ಈಗ ನೀವು ಪೊರಕೆಯನ್ನ ಸದಾ ನಿಮ್ಮ ಮನೆಯ ದಕ್ಷಿಣ ಮತ್ತು ಪಶ್ಚಿಮ ದಿಕ್ಕಿನ ನಡುವೆ ಇಡುವುದು ಉತ್ತಮ. ಈ ದಿಕ್ಕಿನಲ್ಲಿ ಪೊರಕೆ ಇಡೋದ್ರಿಂದ ತಾಯಿ ಲಕ್ಷ್ಮಿ ನಿಮ್ಮ ಈ ಕೆಲಸದಿಂದ ಪ್ರಸನ್ನಳಾಗಿ ನಿಮ್ಮ ಮನೆಯಲ್ಲಿ ಸದಾ ಸಂಪತ್ತು ತುಂಬಿಕೊಂಡು ಇರುವ ಹಾಗೆ ಮಾಡ್ತಾಳೆ. ಜೊತೆಗೆ ಈ ಪೊರಕೆಯನ್ನ ನೇರವಾಗಿ ಇಡುವ ಹಾಗಿಲ್ಲ, ಅದರ ಬದಲು ಅದನ್ನ ಅಡ್ಡವಾಗಿ ಮಲಗಿಸಬೇಕು. ನೇರವಾಗಿ ಇಟ್ಟಿದ್ದೇ ಆದಲ್ಲಿ ಮನೆಯಲ್ಲಿ ದುಡ್ಡು ನಿಲ್ಲುವುದಿಲ್ಲ, ಬದಲಾಗಿ ಕಾರಣಾಂತರದಿಂದ ಖರ್ಚಾಗುತ್ತಲೇ ಇರುತ್ತೆ. ಅದರ ಬದಲು ಅದನ್ನ ಅಡ್ಡವಾಗಿ ಇಟ್ಟು ಬಿಡಿ. ಹೊಸ ಮನೆಯನ್ನ ಪ್ರವೇಶ ಮಾಡುತ್ತಿದ್ದಲ್ಲಿ ಮರೆಯದೆ ಹೊಸ ಕಸಬರಿಕೆಯನ್ನ ತೆಗೆದುಕೊಂಡು ಹೋಗಿ, ಹೊಸದನ್ನೇ ಖರೀದಿ ಮಾಡಿಕೊಂಡು ತೆಗೆದುಕೊಂಡು ಹೋಗಿ. ಹೀಗೆ ಮಾಡೋದ್ರಿಂದ ಅದು ಪುಣ್ಯ ಮತ್ತು ಶುಭ ಎಂದು ನಂಬಲಾಗಿದೆ. ಇನ್ನು ಕೊನೆಯದಾಗಿ ಶುಕ್ರವಾರದಂದು ದೇವಸ್ಥಾನ ಅಥವಾ ಯಾವುದಾದರೂ ಪವಿತ್ರ ಸ್ಥಳಕ್ಕೆ ಭೇಟಿ ಕೊಟ್ಟಾಗ 3 ಪೊರಕೆಯನ್ನ ದಾನ ಮಾಡಿ. ಇದು ಪುಣ್ಯದ ಕೆಲಸ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಹಾಗೆಯೇ ದೇವಸ್ಥಾನಗಳಲ್ಲಿ 43 ದಿನಗಳ ಕಾಲ ಕಸವನ್ನ ಗುಡಿಸಿ ಸ್ವಚ್ಛಗೊಳಿಸಿ. ಹೀಗೆ ಮಾಡೋದ್ರಿಂದ ನಿಮ್ಮ ಎಷ್ಟೋ ಪಾಪದ ಕೆಲಸಗಳಿಂದ ನಿಮಗೆ ಮುಕ್ತಿ ಸಿಗುತ್ತೆ ಅಂತ ಕೂಡ ಹೇಳಲಾಗಿದೆ. ಅಷ್ಟೇ ಅಲ್ಲ, ತಾಯಿ ಲಕ್ಷ್ಮಿಯ ಅನುಗ್ರಹ ಸದಾ ನಿಮ್ಮ ಮೇಲೆ ಇರುತ್ತೆ.